ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಪ್ರಾಮಾಣಿಕ, ದಕ್ಷ, ಉತ್ತಮ ಸೇವೆ, ಎಲ್ಲ ಜನರ ಕಾಳಜಿ ಹೊಂದಿದಂತ ASI ಸಾಹೇಬರು ಶ್ರೀ ಸೋಮಶೇಖರ್ ಚಂದ್ರಯ್ಯ ಮಠಪತಿ, ASI, Hukkeri police ಠಾಣೆ, ಹುಕ್ಕೇರಿ. ಇವರು ಚಿಕ್ಕೋಡಿಯಲ್ಲಿ 10 ವರ್ಷ ಉತ್ತಮ ಸೇವೆ ಸಲ್ಲಿಸಿ ಜನ ಮೆಚ್ಚುಗೆಯನ್ನು ಪಡೆದಿರುತ್ತಾರೆ. ಈಗ ವರ್ಗಾವಣೆಯಾಗಿ ಹುಕ್ಕೇರಿ ಪೊಲೀಸ್ ಠಾಣೆಗೆ ಬಂದಿರುತ್ತಾರೆ. ಇವರ ಪ್ರಾಮಾಣಿಕತೆ, ದಕ್ಷತೆ, ಉತ್ತಮ ಸೇವೆ, ಜನರಿಗೆ ಕಾನೂನು ಬಗ್ಗೆ ಹೇಳುವಂತ ಕಾರ್ಯದಲ್ಲಿ ಎಲ್ಲ ಜನರ ಮೆಚ್ಚುಗೆಯನ್ನು ಗಳಿಸಿದಂತ ASI ಇವರು ಬಡವರ ಕಣ್ಮಣಿ.
ವಿಡಿಯೋ ಮಾಡಿದೆ? ವಿಡಿಯೋ ಮಾಡಿದ್ರಿ? ಗೌಡ್ರ, ವಿಡಿಯೋ ಮಾಡಿದ್ರಿ? ಬಿಟ್ರೆ ಹೆಂಗ್ರಿ?
ಬಡವರ ಕಂಡರೆ ಇವರಿಗೆ ಅತಿ ಆತ್ಮೀಯತೆಯನ್ನು ನೋಡುವಂತಹ ದೃಷ್ಟಿ.
ವಿಡಿಯೋ ಮಾಡಿದ್ರಿ? ವಿಡಿಯೋ ಮಾಡಿದ್ರಿ?
ಶ್ರೀ ಸೋಮಶೇಖರ್ ಚಂದ್ರಯ್ಯ ಮಠಪತಿ ನಿಜವಾಗಿ ಹುಕ್ಕೇರಿ ಪೊಲೀಸ್ ಠಾಣೆಗೆ ಬಂದಿದ್ದು ಈ ಭಾಗದ ಜನರಿಗೆ ಉತ್ತಮ ಸೇವೆ ಸಿಗುವಲ್ಲಿ ಎರಡು ಮಾತೇ ಇಲ್ಲ.
ವಿಡಿಯೋ ಮಾಡಿದ್ರಿ? ಗೌಡ್ರ, ವಿಡಿಯೋ ಮಾಡಿದ್ರಿ?
ದಕ್ಷತೆ ಮತ್ತು ಪ್ರಾಮಾಣಿಕತೆ, ಉತ್ತಮ ಸೇವೆ ನೀಡುವಲ್ಲಿ ಇವರ ಹೆಸರುವಾಸಿ. ಇವರ ತಂದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕರು. ಇವರ ಶಿಷ್ಯರು ಬಹಳಷ್ಟು ಜನ ಉನ್ನತ ಹುದ್ದೆಗಳನ್ನು ಕೂಡ ಹೊಂದಿರುತ್ತಾರೆ. ಶ್ರೀ ಸೋಮಶೇಖರ್ ಚಂದ್ರಯ್ಯ ಮಠಪತಿ ಇವರು ಸ್ವಂತ ಊರು ಹುಕ್ಕೇರಿ ತಾಲೂಕಿನ ಯಾದಗೂಡ್, ಈಗ ಹುಕ್ಕೇರಿಯಲ್ಲಿ ನೆಲೆಸಿದ್ದಾರೆ. ಇವರ ಮುಂದಿನ ಒಂದು ಸೇವೆಗೆ ಉತ್ತಮ ಒಂದು ಸೇವೆ ಸಿಗಲಿ ಎಲ್ಲರಿಗೆ ಎಂದು ಆ ಭಗವಂತನಲ್ಲಿ ಬೇಡಿಕೊಂಡು ಇವರ ಮುಂದಿನ ಕಾರ್ಯಕ್ಕೆ ಶುಭವಾಗಲಿ. ಈ ನಿಮಿತ್ತವಾಗಿ ಯಾದಗೂಡ್ ಗ್ರಾಮದ ಶಿವನಗೌಡ ಪಾಟೀಲ್ ನೇತೃತ್ವದಲ್ಲಿ ಇಂದು ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂಗುಚ್ಛ ನೀಡಿ ಅವರಿಗೆ ಸತ್ಕರಿಸಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಇದ್ದಂಥ ಶ್ರೀ ಸೋಮಶೇಖರ್ ಚಂದ್ರಯ್ಯ ಮಠಪತಿ ಇವರಿಗೆ ಶುಭ ಕೋರಿದರು. TEJ PRABHU NEWS, Hukkeri.
ಮಾಡಿದ್ರಿ? ವಿಡಿಯೋ ಮಾಡಿದ್ರಿ? ವಿಡಿಯೋ ಮಾಡಿದ್ರಿ? ಗೌಡ್ರ, ವಿಡಿಯೋ ಮಾಡಿದ್ರಿ?